ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಫೇವ್ರೇಟ್ ಯೂಟ್ಯೂಬರ್.
ಸ್ಟಾರು ಗುಟ್ಕ ತಿನ್ನಬಾರ್ದು, ಸಿನಿಮಾ ನೋಡಬಾರದು, ಕಂಡ ಕಂಡ ಹೆಂಗಸರಿ ಕಲ್ಲ ಒಗಿಬಾರದು, ಮಂದ್ಯಾಗ ಹೋಗಿ ಸಿಗಬಾರದು, ಮಾನಗೇಡಿ ಆಗಬಾರದು, ಜತ್ತಾಗಿ ರತ್ನಗಿರಿಗೆ ಓಡಬಾರದು.
ಇವತ್ತಿನ ಈ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಪಬ್ಲಿಕ್ ಟಾಯ್ಲೆಟ್ ಆಗೈತ್ರಿ.
ಅಚ್ಚಾ.
ಇವತ್ತು ಯಾರ ಮ್ಯಾಗಪ್ಪ ನಮ್ಮ ರೋಸ್ಟ್ ವಿಡಿಯೋ ಅಂದ್ರೆ ನಿಮಗಾಗಲೇ ತಿಳಿದಿರೋ ಹಂಗೆ ಟ್ರಬಲ್ ಮೇಕರ್.
ಪ್ರಪಂಚ ತಲೆಕೆಳಗಾರು ಸರಿ, ಇವತ್ತು ರಾತ್ರಿ ಅವಳು ನಂಗೆ ಬೇಕು.
ಫಸ್ಟ್ ಆಫ್ ಆಲ್ ಆಕಿ ಪ್ರೊಫೈಲ್ ಫೋಟೋ ನೋಡ್ರಿ, ನಾವು Modern ನಾಗವಲ್ಲಿ ಆಗ್ಯಾಳ. ಹಂಗ ಖಾಲಿ ಪಾಲ್ತು ನಿಮಗೆ ತಿಳಿಸೋದೇನಪ್ಪ ಅಂದ್ರೆ ಈ ಟ್ರಬಲ್ ಮೇಕರ್ ಅಂದ್ರೆ
ಏನು?
ಗ್ಯಾಸ್ ಟ್ರಬಲ್. ಅಚ್ಚ ಕನ್ನಡದಲ್ಲಿ ಹೇಳ್ಬೇಕು ಅಂತಂದ್ರೆ ಹೂಸು ಬಿಡುವುದು.
000 ಟ್ರಬಲ್ ಮೇಕರ್ ಅಂತ ಇಡೋ ಬದಲು ಈಕೆ ಐಡಿ ಹೆಸರ ಟ್ರಬಲ್ ಮೇಕಪ್ ಅಂತ ಇಡೋದಿತ್ತು.
ಯಾಕೋ ಹಿಂಗ್ ಆಡ್ತಾ ಇದೀಯಾ?
ನಾ ಒಂದು ಮಾತು ಹೇಳ್ತನು, ಸೀರಿಯಸ್ ಆಗಿ ಕೇಳ್ಕೊ, ಇಲ್ಲಾರ ಪೆನ್ಸಿಲ್ಲೇ ನಿನ್ನ ನೋಟ್ಬುಕ್ನ್ಯಾಗ ಬರೆದಿಟ್ಕೊ. ನೀ ಏನಾರ ಹಿಂಗೆ ಓವರ್ ಮೇಕಪ್ ಮಾಡ್ಕೊಂಡ ಸಣ್ಣ ಹುಡುಗರು ತೆಕದು ಹಾದಿಗಿದ್ದಿ, ನಂತರ ಅವ್ರ ಪರಿಸ್ಥಿತಿ.
ಸೊ ನಾನು ಅಲ್ಲಿ ತಗೊಂಡೆ.
ಹೌದಾ? ಯಾವ್ದು ಶೂ ಫ್ಲೈ ಅದು?
ಹಾ.
ಹಾಂ ಅಂತಂದಿದ್ದ ಭಾಳ ಚೆನ್ನಾಗೈತೆ. Wait a minute.
ಹಾ. ಹಾ. ಹಾ.
ಅದು ಸರಿ, ಅದು ಸರಿ.
ಹಾ. ಹಾ. ಹಾ.
ಅದು ಸರಿ, ಅದು ಸರಿ.
ನಿಮಗೆಲ್ಲ ಇಷ್ಟ ಕಂಟೆಂಟ್ ಕೊಟ್ರೆ ಖುಷಿ ಆಗೋದಿಲ್ಲ ಅಂತ ಹೇಳಿ ನನಗೂ ಪಕ್ಕಾ ಗೊತ್ತೈತ್ರಿ. ಅದಕ್ಕೆ ನಾನು ಒಂದು ಸಾಂಗ್ ಮಾಡೇನ್ರಿ, DJ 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 Prajwal love from Jamkhandi YouTube ಚಾನಲ್ನಿಂದ ಒಂದು ಸುಮಧುರವಾದ ಹಾಡು.
ಮಿನುಗಲಿ ನಗುವೊಂದೇ ಮನೆ ತುಂಬಲಿ.
ಏಷ್ಯನ್ ಪೇಂಟ್ಸ್ ನ ಹೊಸ ಈಸಿ ಕ್ರಿಯೇಟ್ ರೇಂಜ್ ತನ್ನಿ. ನಿಮ್ಮ ಪ್ರತಿಭೆ ಕೇವಲ ಗೋಡೆಗಳ ಮೇಲಷ್ಟೇ ಅಲ್ಲ, wood, metal, glass, water proofing ಎಲ್ಲದರ ಮೇಲೂ ತೋರಿಸಿ. ಯಾಕೆಂದ್ರೆ ಮನೆಯೂ ಮಿನುಗಲಿ, ಮನೆಯವರು ಮಿಂಚಲಿ. ಎಲ್ಲರ ಮುಖ ಮಿಂಚಿದಾಗಲೇ ಕೆಲಸ ಪೂರ್ತಿಯಾಗುವುದು. Easy Crete by Asian Paints.
ಈ ಮೇಕಪ್ಪು ಮತ್ತು ಇನ್ಸ್ಟಾಗ್ರಾಮ್ ಫಿಲ್ಟರ್ಗಳನ್ನು ನೋಡಿ ಒಂದೆರಡು ಮಾತು ನೆನಪಾಗತ್ತವು, ಹೇಳ್ತನು ಕೇಳ್ರಿ.
Hey, y'all, come look at this.
रुको जरा, सबर करो.
ಇನ್ಸ್ಟಾಗ್ರಾಮ್ನಾಗ ಟ್ರೆಂಡ್ ಇಡು ಈ ಮೋಡ್ಕಾ ತುಂಬಾಕಿ ಫಿಲ್ಟ್ರಿ ಯೂಸ್ ಮಾಡಿ ಮೇಕಪ್ ಯೂಸ್ ಮಾಡ್ಕೊಂತ ಗುಲಾಬಿ ಥರ ಕಾಣ್ತಾವ್ರಿ. ಹ್ಞೂ ರೀ, ಹಂಗಲ್ಲ ಮತ್ತು ಈಗ ಮಾತ್ರ ಕಾಗೆ ಥರ ಕಾಣಿಸೋ ಈ ಹುಡುಗಿ ಮುಂದೆ ಮೋಹಿನಿ ಥರ ಕಾಣಿಸ್ತಾಳು, ಅದನ್ನು ನೋಡ್ರಿ. ಹ್ಞೂ ರೀ, ನಿಮಗೆ ಭಾಳ ಜಾಸ್ತಿ ಕನ್ಫ್ಯೂಸ್ ಮಾಡಲ್ಲ, ಯಾಕಂದ್ರೆ ಇವಳು ಅವಳ, ಅವಳು ಇವಳೇ ರೀ. ನಿಮ್ಗೆ ಇದನ್ನು ತೋರ್ಸ್ರ ನಮ್ಮಂಗಿಲ್ಲ, ವಿಡಿಯೋ ನೋಡ್ಕೊಂಬರ್ರಿ.
ಅಮಾವಾಸ್ಯೆ ದೆವ್ವ ತರ ಕಾಣಿಸ್ತೀಯ.
ಈ ಅಕ್ಕನ ರೀಲ್ಸ್ನ್ಯಾಗ ನೋಡ್ತಾನಂದ್ರೆ ಅಕ್ಕಿ ಇಡ್ಲಿ ಥರ ಚಂದ ಹಿಂಗೆ ಕಾಣ್ತಾಳ್ರಿ. ಅದ ರಿಯಲ್ ಲೈಫ್ನ್ಯಾಗ ನೋಡ್ತಾನಂದ್ರೆ ಕರಿ ಇಡ್ಲಿ ಥರ ಕಾಣ್ತಾಳ್ರಿ ಅಪ್ಪ.
ನೀನ್ ಕೋಟ್ಯಾಧೀಶ್ವರಿ ಆದ್ರೇನೋ, ನಿಂಗ್ ಲಂಡನ್ ನಾಲ್ಗೆ ಇದ್ರೇನೋ, ನೀನು ಒಂದ್ ಹೆಣ್ಣೆ, ಎಲ್ರಿಗಿರೋದೇ ನಿನಗೂ ಇರೋದು.
ಸತ್ತೋದು ಒಳ್ಳೇದು, ಸತ್ತೋದು ಒಳ್ಳೇದು, ಸತ್ತೋದು ಒಳ್ಳೇದು.
ಮ್ಯೂಸಿಕ್.
ಸ್ಟೇಟಸ್ ಬಗ್ಗೆ ಮಾತಾಡ್ತಾವನೆ ದೆಸೆ ನನ್ ಮಗ. ಲೇ ಆಲೂಗೆಡ್ಡೆ ಮುಗ್ದವನೆ, ನಿಮ್ಮಪ್ಪನ್ ದುಡ್ಡಲ್ಲಿ ಕುಡ್ದು ಉಯ್ತಿಯಲ್ಲ, ಆ ಸ್ಟೇಟಸ್ ಬಗ್ಗೆ ಮಾತಾಡ್ತಾ ಇದೀಯಾ? ತಿಂಗ್ಳಾನ್ಗಟ್ಲೆ ಹರ್ಕೊಂಡು ದುಡ್ದು ಮನೆ ಮೇಂಟೈನ್ ಮಾಡಿ ಲೋಕಲ್ ಆದ್ರೂ ಸರಿ ನನ್ ದುಡ್ಡಲ್ಲಿ ನಾನು ಕುಡಿತೀನಲ್ಲ, ಆ ಸ್ಟೇಟಸ್ ಬಗ್ಗೆ ಮಾತಾಡ್ತಾ ಇದೀಯಾ?
ನೋಡಿದ್ರ ಹಳೆ ಬಿಕಾರಿಗಳು, ಬೇವರ್ಸಿಗಳು, ಬಿಕನಾಸಿಗಳು, ಪರದೇಶಿಗಳು, ದರ್ಬೇಸಿಗಳು ಇರ್ತಾವಲ್ಲಪ್ಪ ಸತ್ಯ.
ಇದ್ರ ಬಗ್ಗೆ ನಾವು ನೀವು ಮಾತಾಡೋದು ಬ್ಯಾಡ್ರಿ. ಇದಕ್ಕೆ ಒಬ್ಬರು ಚೀಫ್ ಗೆಸ್ಟ್ ಅದಾರು, ಅವ್ರು ಯಾರಪ್ಪ ಅಂದ್ರೆ ರಂಗಣ್ಣ.
ಇದು ತೆವಲು, ತೆವಲ್ನವ್ರು ಹಿಂಗೆ ಆಡೋದು.
ದೇಸಾಯಿ ಇವಾಗ ಜೇನ್ ಬಿಡಿಸಿದ್ದೇನೆ ನೋಡಿ. ಹಾ, ತುಪ್ಪ ಎಡ್ಡು ಸೆವಿ ಸೆವಿ ಆಗಿದೆ. ಸೂಪರ್ ತುಪ್ಪ, ಸೆವಿ ಸೆವಿ ಸೂಪರ್, ತುಂಬಾ ಚೆನ್ನಾಗಿದೆ.
ಇವತ್ತಿನ ರೋಸ್ಟ್ ರಾಣಿಯಾದಂತಹ ಟ್ರಬಲ್ ಮೇಕರ್ ಅವರಿಗೆ ಒಂದು ಜೋಡಿ ಹುಡುಕಿ ಬಂದನಿ. ಆ ಜೋಡಿ ಜೊತೆನ ಡ್ಯಾನ್ಸ್ ಮಾಡೋಣ ಬರ್ರಿ. ಸಾರಿ, ಡ್ಯಾನ್ಸ್ ಮಾಡೋಣ ಅಲ್ಲ, ಡ್ಯಾನ್ಸ್ ಮಾಡಿಸೋಣ. ಸೊ ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅನ್ಕೋತ ಹಂಗರಿ ಟ್ರಬಲ್ ಮೇಕರ್ ಅಕ್ಕನ ಅಭಿಮಾನಿಗಳು ಎಲ್ಲರೇ ಕಮೆಂಟ್ ಸೆಕ್ಷನ್ದಾಗ ಕಕ್ಕ ಮಾಡಿರ
ದೆಂಗ್ ದೇವ್ರು ಮಾಡ್ಬಿಡ್ತೀನಿ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಖತಮ್, bye bye, tata, good bye, Gaya.
ಸ್ಟಾರ್ ಗುಟ್ಕ ತಿನ್ನಬಾರ್ದು, ಸಿನಿಮಾ ನೋಡಬಾರದು, ಕಂಡ ಕಂಡ ಹೆಂಗಸರಿ ಕಲ್ಲ ಒಗಿಬಾರದು, ಮಂದ್ಯಾಗ ಹೋಗಿ ಸಿಗಬಾರದು, ಮಾನಗೇಡಿ ಆಗಬಾರದು, ಜತ್ತಾಗಿ ರತ್ನಗಿರಿಗೆ ಓಡಬಾರದು.